ನಮಸ್ತೆ ಸ್ನೇಹಿತರೆ, ನಾನು ಈ ದಿನ ನಿಮಗೆ ಫೋಕಸ್ ಅಂದ್ರೆ ಏನು, ಅದರ ಶಕ್ತಿಯನ್ನು, ಅದನ್ನು ಹೇಗೆ ಸಂಪಾದಿಸೋದು, ಅದರಿಂದ ಆಗುವ ಲಾಭ ಏನಂತ ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಫೋಕಸ್ ಅಂದ್ರೆ ನಮ್ಮ ಗುರಿಯನ್ನು ಸಾಧಿಸಲು ನಮ್ಮ ಮನಸ್ಸನ್ನ ಕೇಂದ್ರೀಕರಿಸುವ ಒಂದು ಮಹಾನ್ ಶಕ್ತಿಯಾಗಿರುತ್ತದೆ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಸುಮಾರು 800 ಕೋಟಿ ಜನ ಇದ್ದಾರೆ. ಆದರೆ ಅದರಲ್ಲಿ ಮಹಾನ್ ಸಾಧಕರು ಕೆಲವರು ಮಾತ್ರ. ಕಾರಣ ಏನು ಗೊತ್ತಾ? ಬಹುತೇಕ ಜನರಲ್ಲಿ ಫೋಕಸ್ ಇಲ್ಲದೆ ಇರೋದೇ ಆಗಿರುತ್ತೆ. ಫೋಕಸ್ನ ಶಕ್ತಿ ಏನು ಅಂತ ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವೆಲ್ಲ ಭೂತ್ ಕನ್ನಡಿ ನೋಡಿರ್ತೀರ. ಆ ಭೂತ್ ಕನ್ನಡಿಯ ಸಹಾಯದಿಂದ ನೀವು ಆ ಬೆಳಕಿನ ಶಕ್ತಿಯನ್ನು ಕೇಂದ್ರೀಕರಣ ಮಾಡಿ ನೋಡಿ, ಅವಾಗ ಅದು ಬೆಂಕಿ ಹತ್ತಿ ಬೆಳಕು ನೀಡುತ್ತದೆ. ಹಾಗೆ ಸ್ನೇಹಿತರೆ, ನಮ್ಮ ಮನಸ್ಸನ್ನು ಸಹ ನೀವು ಕೇಂದ್ರೀಕರಣ ಮಾಡೋದ್ರಿಂದ ಅದು ಶಕ್ತಿಯಾಗಿ ನಮ್ಮ ಸಾಧನೆಗೆ ಬೆಳಕಿನ ಒಂದು ದಾರಿ ತೋರಿಸ್ತದೆ. ಸ್ನೇಹಿತರೆ, ನಾ ಹೇಳೋ ಉದ್ದೇಶ ಏನು ಅಂದ್ರೆ, ನಾವು ಯಾವುದೇ ರಂಗದಲ್ಲಿ ಏನೇ ಕೆಲಸ ಮಾಡ್ತಾ ಇರಲಿ ಏಕಾಗ್ರತೆ ಅಂತ ಮಾಡಬೇಕು. ಸ್ನೇಹಿತರೆ, ಈ ಫೋಕಸ್ ಅಥವಾ ಏಕಾಗ್ರತೆ ಹೇಗೆ ಹೆಚ್ಚು ಮಾಡಿಕೊಳ್ಳೋದು? ಸ್ನೇಹಿತರೆ, ನಿರಂತರ ಧ್ಯಾನದಿಂದ ಮಾತ್ರ ನಾವು ಫೋಕಸ್ ಅಥವಾ ಏಕಾಗ್ರತೆಯನ್ನು ಹೆಚ್ಚು ಮಾಡ್ಕೋಬಹುದು. ಈ ನಿರಂತರ ಧ್ಯಾನದಿಂದ ನಮ್ಮ ಜ್ಞಾನ ಹೆಚ್ಚಾಗುತ್ತದೆ. ಈ ಜ್ಞಾನದಿಂದ ನಮ್ಮ ಸಾಧನೆ ಆಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ.